Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಶ್ರೀ ಶಿವಲಿಂಗೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರದ ಸಂಪೂರ್ಣ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರದಿಂದ 5 ಕೋಟಿ ರುಗಳು ಮಂಜೂರಾಗಿದ್ದು, 5 ಕೋಟಿ ರುಗಳ ಕಾಮಗಾರಿಗಳನ್ನು ಯಾವ್ಯಾವ ಸ್ಥಳದಲ್ಲಿ ಮಾಡಬೇಕಂತೇಳಿ ಚನ್ನಗಿರಿ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಬಸವರಾಜ್ ವಿ ಶಿವಗಂಗಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರೊಂದಿಗೆ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಈ ಲೆವೆಲಿಗೆ ತಾಳ್ರಿ. ಈ ಲೆವೆಲ್ ಈ ಥರ ಎಲ್ ಶೇಪಲ್ಲಿ ಬರಲಿ ಅಲ್ಲ.
ಅದು 113 ಬರುತ್ತೆ.
ಲಾಂಗ್ ಹಿಂಗೆ ಶಾರ್ಟ್ ತಗೊಂಬಿಡಿ, ಫಿನಿಶ್ ಮಾಡೋಣ.
ಹೇಳೋಣ.
ಚನ್ನಗಿರಿ ಪಟ್ಟಣದ ಶಿವಲಿಂಗೇಶ್ವರ ಡಿಗ್ರಿ ಕಾಲೇಜಿನ ಆವರಣದಲ್ಲಿ ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಿಂದ 2 ಕೋಟಿ 75 ಲಕ್ಷದ ಒಂದು ಗ್ರ್ಯಾಂಟು, 1 ಕೋಟಿ 80 ಲಕ್ಷದ ಒಂದು ಗ್ರ್ಯಾಂಟು, ಜೊತೆಗೆ ನಮ್ಮ ನಗರೋತ್ಥಾನದಿಂದ 90 ಲಕ್ಷ ನಮ್ಮ ಇಂಡೋರ್ ಆಡಿಟೋರಿಯಂ ಏನು ಇಂಟೀರಿಯರ್ ವರ್ಕಿಗೆ ಟೋಟಲ್ ಸುಮಾರು 5 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಲಾಗಿದೆ. ಸೋಮವಾರ ಇದರ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ.
ಏನೇನು ಕಾಮಗಾರಿಗಳಿದೆ?
ರೂಮ್ಗಳು, ರೂಮು, ಆಮೇಲೆ ಇಂಡೋರ್ ರಿನೋವೇಷನ್ನು, ಆಡಿಟೋರಿಯಂ ರಿನೋವೇಷನ್ಸು ಎಲ್ಲ ಮಾಡ್ತಾರೆ.
ಕ್ಯಾಂಟೀನ್ ಸೇರಿದಂತೆ?
ಕ್ಯಾಂಟೀನ್ ಇಲ್ಲ ಇದರಲ್ಲಿ.
ಇದರಲ್ಲಿ.
ನೆಕ್ಸ್ಟ್.